ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ methi paratha ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. methi paratha ಅಂದರೆ ಮೆಂತ್ಯ ಸೊಪ್ಪಿಂದ ಮಾಡೋ paratha. ಈಗ ಮೆಂತ್ಯ ಸೊಪ್ಪು ತುಂಬ ಕಡಿಮೆ ರೇಟ್ ಕಂಡ್ರೆ ಐದು ರೂಪಾಯಿಗೆ ಒಂದೊಂದು ಕಟ್ಟು ಸಿಗ್ತಾ ಇದೆ. ಈ ವಿಡಿಯೋ ನೋಡಿದ ತಕ್ಷಣ ಮೆಂತ್ಯ ಸೊಪ್ಪು ತಂದು ಈ ಥರ paratha ಮಾಡಿ ತಿನ್ರಿ. ಈ ಬೇಸಿಗೆಯಲ್ಲಿ ಬಾಡಿ ತಣ್ಣಗಿರುತ್ತೆ, ನೆಕ್ಸ್ಟ್ ಟೇಸ್ಟು ಸೂಪರ್ ಆಗಿರುತ್ತೆ, ಕಣ್ಣಿಗೂ ತುಂಬ ಒಳ್ಳೆಯದು. ಸೊ ಆ ವಿಡಿಯೋ ಯಾವ ಥರ ಮಾಡೋದಂತ ನೋಡ್ಬಿಡೋಣ. Welcome back to Sushanthi vlogs Kannada. ಮೆಂತ್ಯ ಸೊಪ್ಪು methi paratha ಅಂದರೆ ಮೆಂತ್ಯ ಸೊಪ್ಪು ಇರಲೇಬೇಕಲ್ವಾ? ಸೊ ಅದಕ್ಕಾಗಿ ಒಂದು ಕಟ್ಟು ತಗೊಂಡಿದ್ದೀನಿ. ಈ ಕಟ್ಟು ಬಂದು ಐದೇ ರೂಪಾಯಿ, ತುಂಬ ಕಡಿಮೆ ರೇಟ್ ಆಗಿದೆ. ಈಗ ಸೊಪ್ಪುಗಳು ತರಕಾರಿ ಎಲ್ಲ ಕಡಿಮೆ ರೇಟ್ ಆಗಿದೆ. ಕಡಿಮೆ ರೇಟ್ ಆದಾಗ ನಾವು ವೆರೈಟಿ ಡಿಫ್ರೆಂಟ್ ವೆರೈಟಿಗಳು ಮಾಡಿ ತಿನ್ನಬೇಕು, ಓಕೆನಾ? ಈಗ ಒಂದು ಕಟ್ಟು methi ಸೊಪ್ಪು ಅಂದರೆ ಒಂದು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಬೇಕಂದರೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಹಾಕಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಕಟ್ಟು ಮೆಂತ್ಯ ಸೊಪ್ಪು ತಗೊಂಡು ಎಲೆಗಳು ಆಮೇಲೆ ಚಿಗುರು ಬರುತ್ತಲ್ಲ, ತುದಿಯಲ್ಲಿ ಚಿಗುರು, ಆ ಚಿಗುರು ಆಮೇಲೆ ಎಲೆಗಳು ಬಿಡಿಸ್ಕೋಬೇಕು. ಬಿಡಿಸಾದ್ಮೇಲೆ ಒಂದು ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡಬೇಕು. ಯಾಕಂದರೆ ಮರಳು ಮಣ್ಣು ಇರುತ್ತಲ್ಲ, ತಿಂದಾಗ ಚೆನ್ನಾಗಿರಲ್ಲ, ಕಚ ಕಚ ಸಿಕ್ಕಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ಅದಕ್ಕೆ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದಾದ್ಮೇಲೆ ಈ ಥರ ಸೋಸ್ಕೋಬೇಕು. ಯಾಕಂದ್ರೆ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇದ್ದರೆ ನಾವು paratha ಮಾಡಿದಾಗ ನೀರು ಕ್ವಾಂಟಿಟಿ ಜಾಸ್ತಿ ಆದಾಗ ತೆಳ್ಳಗಾಗುತ್ತೆ. ಈ ಥರ ಸೋಸ್ಕೊಂಡು ಒಂದು ಸೈಡಲ್ಲಿ ಇಟ್ಬಿಡೋಣ. ಈಗ ಪರೋಟಾಗೆ ಒಂದು ಕುಟ್ಟೋ ಕಲ್ಲಲ್ಲಿ ಒಂದು ಇಂಚು ಶುಂಠಿ, ಟೇಸ್ಟ್ ಚೆನ್ನಾಗಿರತ್ತೆ ಇವೆಲ್ಲ ಹಾಕಿದರೆ. ಆಮೇಲೆ ಒಂದು ಬೆಳ್ಳುಳ್ಳಿ, ಇಲ್ಲಾಂದರೆ ಒಂದು ನಾಲ್ಕರಿಂದ ಐದು ರೆಬ್ಬೆ ಬೆಳ್ಳುಳ್ಳಿ, ಒಂದು ಮೂರು ಹಸಿರು ಮೆಣಸಿನ್ಕಾಯಿ. ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಕಡಿಮೆ ಮಾಡಿಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈ ಥರ ಕಚ್ಚಾ ಬಿಚ್ಚ ಪೇಸ್ಟ್ ಮಾಡ್ಕೊಳ್ಳಿ. ನೀಟಾಗಿ ಪೇಸ್ಟ್ ಏನು ಬೇಡ. ಮಿಕ್ಸಿ ಜಾರ್ಗೆ ಹಾಕಿದ್ರೆ ಕ್ವಾಂಟಿಟಿ ಕಡಿಮೆ ಅಲ್ವಾ, ಜಾರ್ಗೆ ಸಿಗಲ್ಲ. ಸೊ ಅದಕ್ಕಾಗಿ ಈ ಥರ ಕುಟ್ಟೋ ಕಲ್ಲಿದ್ರೆ ಕಚ್ಚಾ ಬಿಚ್ಚಿ ಕುಟ್ಬಿಡಿ. ಮೆಂತ್ಯ ಸೊಪ್ಪು ಈ ಥರ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ನೆಕ್ಸ್ಟ್ paratha ಅಂದರೆ ಮೈದಾ ಹಿಟ್ಟಲ್ಲೇ ಮಾಡಬೇಕಾಗಿಲ್ಲ, ಗೋಧಿ ಹಿಟ್ಟಲ್ಲಿ ಮಾಡಿದರೆ ಸಖತ್ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟು ಒಂದು ಎರಡು ಕಪ್ ತಗೋತಾ ಇದ್ದೀನಿ. ನೆಕ್ಸ್ಟ್ ಕಡಲೆ ಹಿಟ್ಟು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕಿದರೆ ಕಲರು ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟು ಸಹ ಬರುತ್ತೆ. ಧನಿಯಾ ಪೌಡರ್ ಅರ್ಧ ಟೇಬಲ್ ಸ್ಪೂನ್, ಅರಿಶಿನ ಕಾಲು ಟೇಬಲ್ ಸ್ಪೂನ್, ಉಪ್ಪು ಅರ್ಧ ಟೇಬಲ್ ಸ್ಪೂನ್, ಎಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅಚ್ಚಖಾರದ ಪುಡಿ ಒಂದು ಕಾಲು ಟೇಬಲ್ ಸ್ಪೂನ್, ಯಾಕಂದ್ರೆ ಹಸಿರು ಮೆಣಸಿನ್ಕಾಯಿ ಕುಟ್ಟಿ ಹಾಕಿದ್ವಲ್ಲ ಕಾಲು ಟೇಬಲ್ ಸ್ಪೂನ್ ಹಾಕಿ. ಗರಂ ಮಸಾಲ ಕಾಲು ಟೇಬಲ್ ಸ್ಪೂನ್, ಓಮ್ ಕಾಳು ಜೀರ್ಣ ಆಗುತ್ತೆ. ನೆಕ್ಸ್ಟ್ ಬಂದು ಟೇಸ್ಟ್ ಸೂಪರ್ ಆಗಿರ್ಬೇಕಂದ್ರೆ ಈ ಥರ ಕೈಯಲ್ಲಿ ಸ್ವಲ್ಪ ರಬ್ ಮಾಡಿ ಹಾಕಿದ್ರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ, ಬೇಗ ಜೀರ್ಣ ಆಗುತ್ತೆ. ಈಗ ಇದರಲ್ಲಿ ನಾವು ಕುಟ್ಟಿದ್ವಲ್ಲ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಅದನ್ನು ಹಾಕಬೇಕು. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ ಹಾಕ್ಬಿಟ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಿಂಗು ಸ್ವಲ್ಪ ಹಾಕಬೇಕು. ಹಿಂಗು ಹಾಕಿದಾಗ ನಾವು ಎಷ್ಟೇ ತಿಂದರೂ ನಾವು ಹೆವಿ ತಿಂದಂಗಿರಲ್ಲ, ಲೈಟ್ ತಿಂದಂಗಿರತ್ತೆ. ಇದರಲ್ಲಿ ನಾವು ಸಣ್ಣದಾಗಿ ಹೆಚ್ಚಿಟ್ಟಿದ್ವಲ್ಲ ಮೆಂತ್ಯ ಸೊಪ್ಪು, ಅದು ಹಾಕಬೇಕು. ಅದು ಹಾಕಿದ್ಮೇಲೆ ಕೊತ್ತಂಬರಿ ಹಾಕಿಲ್ಲ ಅಂದರೆ ನಮ್ಗೆ ಯಾವುದೇ ಫುಲ್ ಫಿಲ್ ಆಗಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಹಾಕಿದರೆ ಫ್ಲೇವರು ಟೇಸ್ಟು ಜಾಸ್ತಿ ಆಗುತ್ತೆ. ಆಮೇಲೆ ಈಗ ಇದರಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಬದಲು ಎಣ್ಣೆ ಸಹ ಹಾಕ್ಕೋಬೋದು.
ತುಪ್ಪನೋ ಎಣ್ಣೆನೋ ಹಾಕಿದ್ಮೇಲೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನಾವು ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲೇ ನೀರು ಅನ್ನೋದು ಹಾಕಬಾರ್ದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಆಮೇಲೆ ನೀರು ಹಾಕ್ಕೋಬೇಕು. ನೀರು ಹಾಕಿದಾಗ ಎಲ್ಲ ಒಟ್ಟಿಗೆ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ನಾವು ಚಪಾತಿ ಮುದ್ದೆ ನಾದಿತೀವಲ್ಲ, ಚಪಾತಿ ಹಿಟ್ಟು ಯಾವ ಥರ ಗಟ್ಟಿಯಾಗಿರುತ್ತೋ ಆ ಥರ ಗಟ್ಟಿಯಾಗಿ ಬರೋ ಥರ ನೋಡ್ಕೋಬೇಕು. ಈ ಬೇಸಿಗೆಯಲ್ಲಿ ಮೆಂತ್ಯ ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು ತಿಂದರೆ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು, ತಂಪು ಕೊಡುತ್ತೆ. ಈ ಥರ ಚಪಾತಿ ಹಿಟ್ಟು ಥರ ರೆಡಿ ಆದಮೇಲೆ ಇದಕ್ಕೆ ಸುತ್ತ ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ಆ ಉಂಡೆ ಮುದ್ದೆ ಅನ್ನೋದು ಗಟ್ಟಿ ಆಗ್ದೇ ಸಾಫ್ಟಾಗಿ ನೆನೆಯುತ್ತೆ. ಆಮೇಲೆ ಒಂದು ಕಾಲು ಗಂಟೆ ಬಿಡ್ತೀವಲ್ಲ, ಎಣ್ಣೆ ಹಾಕಿರೋದ್ರಿಂದ ಮೇಲೆ ಒಣಗದೇನೆ ಸ್ವಲ್ಪ ತೇವಾಂಶ ಹಂಗೆ ಕಾಪಾಡುತ್ತೆ. ನಾವು ಪರೋಟ ಮಾಡಿದಾಗ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಒಂದು ಸೈಡ್ ಒಂದು ಕಾಲು ಗಂಟೆ ಇಟ್ಟಾದ್ಮೇಲೆ, ಟೈಮ್ ಇದ್ರೆ ಅರ್ಧ ಗಂಟೆ ಇಡಿ, ಇಲ್ಲಾಂದ್ರೆ ಒಂದು ಕಾಲು ಗಂಟೆ ಇಟ್ಟರೆ ಸಾಕಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ನೆಂದಿದೆ ನೋಡಿ. ಈ ಮೆಂತ್ಯ ಸೊಪ್ಪಲ್ಲಿ ವಿಟಮಿನ್ ಸಿ ಇದೆ, ಮಿನರಲ್ಸ್ ಚೆನ್ನಾಗಿ ಸಿಗತ್ತೆ, ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳಿಗೆ ಹಾಲು ಕೊಡೋ ತಾಯಿಗಳಿರ್ತಾರಲ್ಲ, ಅವರು ಈ ಸೊಪ್ಪು ತಿಂತಾ ಇದ್ರೆ ಅವ್ರಿಗೆ ಹಾಲು ಸ್ವಲ್ಪ ಜಾಸ್ತಿಯಾಗಿ ಮಕ್ಕಳಿಗೆ ಸಾಕಾಗತ್ತೆ. ನೆಕ್ಸ್ಟು ಜೀರ್ಣ ಚೆನ್ನಾಗಾಗತ್ತೆ. ಮೆಂತ್ಯ ಸೊಪ್ಪು ಕಣ್ಣಿಗೆ ಸಹ ತುಂಬ ಒಳ್ಳೆಯದು. ಪರೋಟ ಅಂದಮೇಲೆ ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ದೊಡ್ಡ ಉಂಡೆ, ಸ್ವಲ್ಪ ದೊಡ್ಡ ಉಂಡೆ ಮಾಡ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಈ ಥರ ರೆಡಿ ಮಾಡಬೇಕು. ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ಮೆತ್ತಗಿರಬಾರ್ದು. ಈ ಥರ ಉಂಡೆಗಳು ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಕಲರ್ಫುಲ್ ಆಗಿದೆ, ಗ್ರೀನ್ ಕಲರ್. ಆಮೇಲೆ ನಾವು ಕಡಲೆ ಹಿಟ್ಟು ಎಲ್ಲ ಹಾಕಿದ್ವಲ್ಲ, ಕಲರ್ನು ಚೇಂಜ್ ಆಗಿದೆ. ನಾವೀಗ ಚಪಾತಿ ಯಾವ ಮಣೆ ಮೇಲೆ ಒತ್ತಿತ್ತೀವೋ ಅದ್ರ ಮೇಲೆ ಸ್ವಲ್ಪ ಹಿಟ್ಟಾಕಿ, ಜಾಸ್ತಿ ಹಿಟ್ಟೇನು ಇದಕ್ಕೆ ಅವಶ್ಯಕತೆನೇ ಇಲ್ಲ, ಸ್ವಲ್ಪ ಹಿಟ್ಟು ಹಾಕೊಂಡು ನಾವೊಂದು ಪೂರಿ ಸೈಜ್ಗೆ ಒತ್ಕೋಬೇಕು. ನಾನಿಲ್ಲಿ ಇವತ್ತು ಟ್ರಯಾಂಗಲ್ ಪರೋಟ ಮಾಡ್ತಾ ಇದ್ದೀನಿ, ರೌಂಡ್ ಮಾಡ್ತಾ ಇಲ್ಲ, ಆಮೇಲೆ ಬಾಕ್ಸ್ ಟೈಪ್ ಮಾಡ್ತಾ ಇಲ್ಲ, ಸ್ಕ್ವೈರ್ ಮಾಡ್ತಾ ಇಲ್ಲ, ಟ್ರಯಾಂಗಲ್ ಶೇಪ್ ಅಲ್ಲಿಗೆ ಪರೋಟ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪರೋಟ ಮಾಡಿದಾಗ ನಮ್ಮಮ್ಮ ನೆನಪಿಗೆ ಬಂದರು. ನಾವು ಚಿಕ್ಕ ವಯಸ್ಸಿದ್ದಾಗ ನಮ್ಮಮ್ಮ ಪರೋಟ ಅಂದರೆ ಟ್ರಯಾಂಗಲ್ ಶೇಪ್ ಮಾಡಿ ನಮಗೆ ಕೊಡೋರು. ನಮ್ಮಮ್ಮ ಮಾಡಿದಾಗ ಯಾವಾಗ ಮಾಡ್ತಾರೆ, ಎಷ್ಟೊತ್ತು ಕೊಡ್ತಾರೆ ಅಂತ ಕಾಯ್ತಾ ಇದ್ದೋ, ಅದು ನೆನಪು ಬಂತು ಈ ಪರೋಟ ಮಾಡಿದಾಗ ಅಷ್ಟೇ. ಯಾಕಂದ್ರೆ ನಮ್ಮಮ್ಮ ನಮ್ಮ ಜೊತೆ ಇಲ್ವಲ್ಲ, ಈಗಿಲ್ಲ, ಅದಕ್ಕೆ ನೆನಪು ಬಂತು, ಅದಕ್ಕೆ ಸ್ವಲ್ಪ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ. ಈಗ ಪೂರಿ ಥರ ಮಾಡಿದ್ಮೇಲೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅರ್ಧಕ್ಕೆ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿದ್ಮೇಲೆ ಇದ್ರ ಮೇಲೆ ಸಹ ಸ್ವಲ್ಪ ಆಯಿಲ್ ಹಾಕಿ, ಇಲ್ಲಿ ಜಾಸ್ತಿ ಏನು ಆಯಿಲ್ ಹಾಕಬೇಡಿ, ಲಾಸ್ಟಿಗೆ ನಾವು ಫ್ರೈ ಮಾಡಿದಾಗ ಹಾಕ್ತೀವಲ್ಲ, ಸೊ ಅದಕ್ಕಾಗಿ ಇಲ್ಲಿ ಸ್ವಲ್ಪ ಲೈಟಾಗಿ ಹಾಕಿ ಇದನ್ನು ಡಬಲ್ ಫೋಲ್ಡ್ ಮಾಡಿದ್ಮೇಲೆ ಇಲ್ಲಿ ನೋಡಿದ್ರಲ್ಲ ಟ್ರಯಾಂಗಲ್ ಶೇಪ್ ಬಂತು. ಈ ಪರೋಟ ಮಾಡಿದಾಗ ಜಾಸ್ತಿ ಹಿಟ್ಟೇನು ಹಾಕೋ ಅವಶ್ಯಕತೆನೇ ಇಲ್ಲ, ಸ್ವಲ್ಪ ಹಿಟ್ಟು ಹಾಕ್ಬಿಟ್ರೆ ಸಾಕು. ಯಾಕಂದ್ರೆ ನಾವು ಆಯಿಲ್ ಮೇಲೆ ಸ್ವಲ್ಪ ಕಾಲು ಟೇಬಲ್ ಸ್ಪೂನ್ ಹಾಕಿ ನೆನೆ ಹಾಕಿ ಬಿಟ್ಟಿದ್ವಲ್ಲ, ಜಾಸ್ತಿ ಹಿಟ್ಟು ಬೇಡ, ಸ್ವಲ್ಪ ಹಿಟ್ಟು ಹಾಕೊಂಡು ಈ ಟ್ರಯಾಂಗಲ್ ಶೇಪಲ್ಲಿ ಒತ್ಕೊಂಡು ಹೋಗಿ ನಮಗೆ ಆ ಶೇಪ್ ಕರೆಕ್ಟಾಗಿರತ್ತಲ್ಲ, ಆ ಕಾರ್ನರಲ್ಲಿ ಒತ್ತುತ್ತಾ ಇದ್ದರೆ ನಮಗೆ ಆ ಟ್ರಯಾಂಗಲ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ನೀಟಾಗಿದ್ರೆ ಆಮೇಲೆ ನೋಡೋಕ್ಕೆ ಚೆನ್ನಾಗಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೋಸ್ಕರ ಆದರೂ ನಾವು ಆ ಶೇಪ್ನ ಡಿಜ್ ಡಿಸೈನ್ ಮಾಡ್ತೀವಿ ಅಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬಂತು ಆ ಸೊಪ್ಪು, ಆಮೇಲೆ ಯೆಲ್ಲೋ ಕಲರ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಇಲ್ವಾ. ಇದ್ರ ಮೇಲೆ ನಾನು ಸ್ವಲ್ಪ ಎಳ್ಳು ಹಾಕ್ತಾ ಇದ್ದೀನಿ. ಎಳ್ಳು ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಜೊತೆಗೆ ಈಗಿನ ಜನ್ರೇಷನ್ ಹೆಣ್ಮಕ್ಳು ಮಲ್ಕೊಳ್ಳೋದು ಲೇಟು, ಎದ್ದೇಳೋದು ಲೇಟು.
ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿ ಮುಟ್ಟು ಡೇಟ್ ಅನ್ನೋದು ಒಂದೂವರೆ ತಿಂಗಳು, ತಿಂಗಳ ಮೇಲೆ ಹತ್ತು ದಿನ ಹಿಂಗೆ ಆಗ್ತಾನೆ ಇರುತ್ತೆ. ಕರೆಕ್ಟಾಗಿ ಮುಟ್ಟು ಯಾರೂ ಆಗೋದೇ ಇಲ್ಲ. ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಕರೆಕ್ಟಾಗಿ ಆಗಬೇಕಂದ್ರೆ ರೆಗ್ಯುಲರ್ ನಾವು ಅಡುಗೆ ಮಾಡ್ತೀವಲ್ಲ, ಸ್ವಲ್ಪ ಎಳ್ಳನ್ನೋದು ಯೂಸ್ ಮಾಡಿದರೆ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ಪೀರಿಯಡ್ ಟೈಮ್ ಕರೆಕ್ಟಾಗಿ ಆಗುತ್ತೆ. ಓಕೆನಾ? ಅವ್ರಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ತುಂಬ ಐರನ್, ಕ್ಯಾಲ್ಶಿಯಂ ಎಲ್ಲ ಇರುತ್ತೆ. ಎಳ್ಳು ತುಂಬ ಒಳ್ಳೆಯದು, ಬೋನ್ಸ್ಗೂ ಸಹ ತುಂಬ ಒಳ್ಳೆಯದು. ಯಾವ್ದಾದ್ರು ಮಾಡಿದಾಗ ಈ ಥರ ಸ್ವಲ್ಪ ಹಾಕಿದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿಂದಾಗಲೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತಲ್ಲ. ಸೊ ಅದಕ್ಕಾಗಿ ಯಾವುದೇ ಅಡುಗೆ ಮಾಡಿದರೆ ರಾಗಿ roti, ಚಪಾತಿ, paratha ಯಾವ್ದು ಮಾಡಿದ್ರೆ ಅಥವಾ ಪಲ್ಯಗಳು ಮಾಡಿದರೆ ಸ್ವಲ್ಪ ಎಳ್ಳು ಪುಡಿ ಮಾಡಿ ಹಾಕಿದರೆ ಆ ಎಳ್ಳಿಂದ ಯಾವ ಪೌಷ್ಟಿಕಾಂಶ ಸಿಗಬೇಕೋ ಎಲ್ಲ ಸಿಗುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ paratha ಎಲ್ಲ ಒತ್ತಾದ್ಮೇಲೆ ನಾನಿಲ್ಲಿ ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೆ. ತವಾ ಬಿಸಿ ಆದಮೇಲೆ ನಾವು ಒತ್ತಿರೋ ಪರೋಟಗಳು ಹಾಕೋಬೇಕು. paratha ಉಲ್ಟಾ ಮಾಡಿದ್ಮೇಲೆ ಇದ್ರ ಮೇಲೆ ನೀವು ಎಣ್ಣೆನೋ ತುಪ್ಪನೋ ಬೆಣ್ಣೆನೋ ಯಾವುದಾದ್ರೂ ಹಾಕ್ಕೊಳ್ಳಿ. ನಾನಿವತ್ತು ಬೆಣ್ಣೆ ಸವರ್ತಾ ಇದ್ದೀನಿ. ಟೇಸ್ಟ್ ಯಾಕಂದರೆ methi ಸೊಪ್ಪು ಹಾಕಿದ್ವಲ್ಲ, ಎಳ್ಳು ಹಾಕಿದ್ವಿ, ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬರಬೇಕಂದ್ರೆ ಸ್ವಲ್ಪ ಬೆಣ್ಣೆ ಹಾಕಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಕೈಯಲ್ಲಿ ಸ್ವಲ್ಪ ಈ ಥರ ಬೆಣ್ಣೆ ತಗೊಂಡು ಸವರ್ಬಿಡಿ. ಸವರಾದ್ಮೇಲೆ ಉಲ್ಟ ಮಾಡಿ, ಉಲ್ಟ ಮಾಡಿ ಇನ್ನೊಂದು ಸ್ವಲ್ಪ ಬೆಣ್ಣೆನ ಸವರ್ಬೇಕು. ಉಲ್ಟ ಮಾಡಾದ್ಮೇಲೆ ಫ್ಲೇಮ್ನ ಮೀಡಿಯಂ ಫ್ಲೇಮ್ಗೆ ಇಟ್ಬಿಡಿ. ಯಾಕಂದರೆ ಈ ಕಡೆ ನಾವು ಬೆಣ್ಣೆ ಸವರಿದಾಗ ಆ ಕಡೆ ಸೀದೋಗುತ್ತೆ. ಸೊ ಅದಕ್ಕಾಗಿ ಲೋ ಫ್ಲೇಮಲ್ಲಿ ಇಟ್ಬಿಟ್ರು ಪರವಾಗಿಲ್ಲ. ಈ ಥರ ಬೆಣ್ಣೆ ಸವರಿದಾಗ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಸವರಿ. ಇಲ್ಲಾಂದರೆ ತುಪ್ಪ ಎಣ್ಣೆ ಆದರೆ ಸ್ಪೂನಲ್ಲಿ ಹಾಕ್ತೀವಿ, ಈಗ ಡೈರೆಕ್ಟ್ ಕೈಯಲ್ಲಿ ಹಾಕ್ತೀವಲ್ಲ, ತುಂಬ ಬಿಸಿ ಇರುತ್ತೆ. ನೋಡ್ತಾ ಇದ್ರೆ ಅಲ್ಲಿ ಎಷ್ಟು ಕಲರ್ಫುಲ್ ಆಗಿದೆ. ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತಾ ಇದ್ರೆ ಬೇಗ ಮೆಂತ್ಯ ಸೊಪ್ಪು ತಂದು ತಿನ್ನಿ, ಮಾಡಿ ತಿನ್ನಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಗಂಟೆ ಬಟನ್ ಆನ್ ಆಗುತ್ತಲ್ಲ, ಗಂಟೆ ಬಟನ್ ಆನಲ್ಲಿ ಇಟ್ಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬರುತ್ತೆ. ನೀವು ಆ ವಿಡಿಯೋ ನೋಡಿ ಆ ರೆಸಿಪಿನ ಮಾಡಿ ತಿನ್ಬೋದು. ಓಕೆನಾ? ನೋಡೋಕೆ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ, ತಿಂದಾಗಲೂ ಅಷ್ಟೇ ಟೇಸ್ಟಿಯಾಗಿರುತ್ತೆ methi paratha. ಈಗ ನೋಡಿ ಮೆಂತ್ಯ ಸೊಪ್ಪು ತುಂಬ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಫಸ್ಟು ಆಗಿ ಮೆಂತ್ಯ ಸೊಪ್ಪು ತಂದು ಮಾಡಿ. methi paratha ಎಲ್ಲ ರೆಡಿ ಆದಮೇಲೆ ಈ ಥರ ಒಂದು ಸರ್ವಿಂಗ್ ಪ್ಲೇಟಲ್ಲಿ paratha, ಆಮೇಲೆ ಮೊಸರು. ಇದಕ್ಕೆ ಕಾಂಬಿನೇಷನ್ ಮಸಾಲ, ಜಾಸ್ತಿ ಮಸಾಲ ಹಾಕಿರೋ ಗ್ರೇವಿ ಜೊತೆ ಅಷ್ಟು ಚೆನ್ನಾಗಿರಲ್ಲ. ಹಿತವಾಗಿರ್ಬೇಕು, ನಾವು ತಿನ್ನೋದು ಹಿತವಾಗಿರ್ಬೇಕಂದ್ರೆ ಮೊಸರು ಇಲ್ಲಾಂದರೆ ಉಪ್ಪಿನಕಾಯಿ. ನಾನಿಲ್ಲಿ ನಿಂಬೆಹಣ್ಣು ಜೊತೆ ಉಪ್ಪಿನಕಾಯಿ ಮಾಡಿ ಮನೇಲಿಟ್ಟಿದ್ದೆ, ಆ ವಿಡಿಯೋ ಮಾಡಿಲ್ಲ, ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿದೆ. ಮುಂದೆ ಯಾವತ್ತಾದರೂ ಮಾಡ್ತೀನಿ. ಈ ಥರ paratha ಪೀಸ್ ನೋಡಿ ಎಷ್ಟು ಮುರಿದಾಗ ಎಷ್ಟು ಸಾಫ್ಟಾಗಿದೆಯೋ, ತಿಂದಾಗಲೂ ಅಷ್ಟೇ ಚೆನ್ನಾಗಿದೆ. ಆ ಮೊಸರು ಜೊತೆ ಈ ಉಪ್ಪಿನಕಾಯಿ ಜೊತೆ ತಿಂತಾ ಇದ್ರೆ ನಿಜ ಸೂಪರಾಗಿದೆ. ನಾನು ಹೇಳೋಕ್ಕಾಗಲ್ಲ, ನೀವು ಮಾಡಿ ತಿನ್ನಬೇಕು. ಓಕೆನಾ? ನಿಮಗೆ ಈ methi paratha ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.